ಹಲೋ, ಹಾ ಎಲ್ಲಿದು? ಹಾ ನಿನ್ನೆ ಬರ್ತೀನಂತ ಹೇಳ್ದೆ, ನೈಟ್ ಬಂದೇ ಇಲ್ಲ. ಏ ಹೋಗು. ಏ ಹಂಗ ಹೇಳತ್ತಿಲ್ಲ ನಾನು, ಸುಮ್ನೆ ಟೈಮ್ ಪಾಸ್ ಆಗ್ಲಿ ಅಂತ ಕರ್ದಿರೋದ್, ನೀನೇನೋ ಯೋಚನೆ ಮಾಡತ್ತಿದಿ. ಹ್ಮ್ ಆಯ್ತು ಸರಿ.
ಯಾರನ್ನೇ ನಾನು ಲವ್ ಬಿಡ್ತಾ ಇರೋದು? ನನ್ನ ಸೋದರ ಮಾವ ಮಹೇಶ್ ಅಂತಾನೆ. ಯಾಕೆ ಗೊತ್ತಾ? ನಾನು ಮದುವೆ ಆಗೋದು ಅವನ್ನೇ, ಪ್ರೀತಿಸೋದು ಅವನ್ನೇ. ಹಾಗಂತ ನಾನು ಪ್ರೀತಿಸ್ತಾ ಇದ್ದೀನಿ. ನೋಡ್ತಾಯಿ, ನೀನು ಬೇರೆ ಏನು ನನ್ನ ಬಗ್ಗೆ ತಿಳ್ಕೊಳಕ್ ಹೋಗ್ಬೇಡ. ಮುಂದಿನ ತಿಂಗಳು ನಮ್ಮ ಮದುವೆ ಡೇಟು ನಮ್ಮಪ್ಪ ಫಿಕ್ಸ್ ಮಾಡ್ತಾ ಇದ್ದಾನೆ. ಮಾಮನ ಹತ್ರ ಇವತ್ತು ಮಾತಾಡೋದನ್ನ ನಾನು ಕೇಳಿಸ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಮದುವೆಗೆ ಬರೋದು ಮಾತ್ರ ತಪ್ಪಿಸ್ಬೇಡ.
ಓಹ್, ಆಗ್ಲೇ ಮದ್ವೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾ? ಪೆದ್ದು, ನಿನ್ಗೇನ್ ಗೊತ್ತು, ಜೀವನ ಎಂಟರ್ಟೈನ್ಮೆಂಟ್ ಮಾಡ್ಬೇಕು, ಮದ್ವೆ ಆಗ್ತಾಳಂತ ಮದ್ವೆ.
ಆ ಎಂಟರ್ಟೈನ್ಮೆಂಟ್ ಎಲ್ಲ ನಿನಗೆ ಇರ್ಲಿ, ನಾನ್ ಮಾತ್ರ ಮದುವೆಯಾಗಿ ಹಿಂಗೆ ಇರೋವಳು.
ಅಯ್ಯೋ ತಾಯಿ, ಸಾಕ್ ನಡಿ ಗೌರಮ್ಮ.
ಅಯ್ಯ ಹೋಗೋಣ ಬಾ. ಓಕೆ ಬಾಯ್ ಮಲ್ಲಿಕಾ, ಹುಷಾರು, ಸಾಯಂಕಾಲ ಫೋನ್ ಮಾಡು.
ಬಾಯ್. ಓಕೆ.
ಹ್ಮ್.
ಮಾಮ,
ಬಾರಪ್ಪ ಮಹೇಶ, ಎಲ್ಲಿದ್ದಿ?
ನೀನ ತೋಟದ ಕಡೆ ಹೋಗಿ ಬಾ ಅಂತಂದಿದ್ದಲ್ಲ ಮಾಮ, ಅದಕ್ಕೆ ಸುಮ್ಮ ಸ್ವಲ್ಪ ತೋಟದ ಕಡೆ ಕಣ್ಣಾಕಿ ಬಂದೆ ಮಾಮ.
ಹಾಂ ಮಹೇಶ, ನಿನ್ನ ಜೋಡಿ ಸ್ವಲ್ಪ ಮಾತಾಡ್ಬೇಕಾಗೈತಪ್ಪ.
ಹೇಳು ಮಾಮ, ಏನು ಮಾತಾಡಬೇಕಾಗಿತ್ತು?
ನಿಮ್ಮವ್ವ ಅಂದ್ರೆ ನನ್ನ ತಂಗಿ, ನೀನು ಇಟ ಇದ್ದಾಗ ನಾನು ಮಡ್ಲ್ಯಾಗ ಹಾಕಿ ಹೇಳಪ್ಪ, ನೀನು ಲಗ್ನ ಮಾಡಿಕೊಡೋ ಜವಾಬ್ದಾರಿ ನಂದೈತಿ. ನನ್ನ ಮಗಳಪ್ಪ ನಿನ್ನ ದಾರಿನೇ ಕಾಯ್ಲಕತ್ತಾಳ. ನನ್ನ ಮಗಳು ದೊಡ್ಡಕ್ಕಿಗೆ ಹೇಳ, ಆಕಿಗೊಂದು ಮದುವೆ ಮಾಡಿ ಕೊಟ್ಟನಂದ್ರೆ ನಂದು ಜವಾಬ್ದಾರಿ ಕಡಿಯಾಕೈತಪ್ಪ. ನನ್ನ ಮಗಳು ಏನೈತಿ ನೋಡಪ್ಪ, ನಿನ್ನ ಮೇಲೆ ಜೀವ ಇಟ್ಕೊಂಡು ಕೂತಾಳು. ನೀ ಮಿಂಟ್ರಿದಿಂದ ಫೋನ್ ಬರ್ತಾನೆ ಹೋಗ್ಬಿಡವ, ಮುಂದಿನ ತಿಂಗಳದ ಮದುವೆ ಮಾಡಿ ಮುಗಿಸ್ಬಿಡ್ನತ್ತ.
ಆಯ್ತು ಮಾಮ, ನಿನ್ನ ಮನಸ್ಸಿನಾಗ ಹೆಂಗೈತಿ ಹಂಗೆ ಮಾಡು ಮಾಮ.
ಆಯ್ತಪ್ಪ, ನಾ ಅಂದಂಗೆ ನೀವು ಹ್ಞೂ ಅಂದಿಲ್ಲ ಆತು. ನನಗೊಂದು ಜರ ಫೋನ್ ಬಂತಿ, ಕೆಲಸ ಐತಿ, ಹೊರಗೆ ಹೋಗಿ ಬರ್ತಾನೆ.
ಆಯ್ತು ಮಾಮ.
ನೋನು ಬಾ ಅಂದರೆ ಬಂದೇ ಬಿಡ್ತಾಳೆ ನೋಡಿ ಆಕೆ.
ಯಾಕೋ ಬಾ ಅಂತ ಹೇಳ್ದಿ? ನೀ ಕರೆಯೋಕ್ ಮುಂಚೆ ನಾನೇ ಬರ್ಬೇಕು ಅನ್ಕೊಂಡಿದ್ದೆ.
ಯಾಕೆ ಅರ್ಜೆಂಟ? ನಾ ಕರೆಯೋಕ್ಕಿಂತ ಮುಂಚೆನೇ ಬಂದುಬಿಟ್ಟೆ.
ಏ ನಾನ್ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಎರಡ್ ಮೂರ್ ಸತಿ ವಾಂತಿ ಆಗ್ಯದು.
ಹಾಂ, ವಾಂತಿ ಆಗೈತಿ?
ಅಯ್ಯೋ ಇಷ್ಟು ಗಾಬರಿ ಆದ್ರೆ ಹೆಂಗ, ಮುಂದ್ ಹೇಳೋದ್ ಕೇಳು.
ಏನಾಯ್ತು?
ಮತ್ತೆ ಡಾಕ್ಟರ್ ಹತ್ರ ಹೋಗಿದ್ದೆ, ಡಾಕ್ಟರ್ ಹೇಳಿದ್ರು ನನ್ ಕುಸಿಗೆ ನೀ ತಂದೆ ಆಗಕತ್ತಿ ಅಂತ.
ಹೌದಾ? ಡಾಕ್ಟ್ರ್ ಹೇಳಿದ? ಕರೆ ಹೇಳಿಲ್ಲ.
<laughs> ಅಂಜಿ ಬುರ್ಕ. ಅಲ್ಲ, ನಾ ಸುಳ್ಳು ಹೇಳಿದ್ರೆ ಇಷ್ಟೊಂದ್ ಮಾಡಾತಿದಿ, ನಾ ಏನಾರ ಖರೆ ಅಂದ್ರ ಬಸರಾದ್ರೆ ನೀ ನನ್ ಮದ್ವೆ ಹಾಕಿಲ್ಲ?
ಏ ಮರ, ಎದಿನೇ ಹೊಡ್ಸಿದ್ಲ ನನಗೆ. ಹಂಗೆ ಏನಾದ್ರೂ ನೀನು ಬಿಡ್ತಿದ್ನೇನ? ಏ ಒಂದು ನಿನಗೆ ಒಂದು ಮಾತು ಕೇಳ್ಬೇಕತ್ತಿ.
ಏನ್ ಹೇಳಲ್ಲ?
ನನಗೊಂದು ಖರ್ಚಿಗೆ ಒಂದು ಐದು ಸಾವಿರ ರೂಪಾಯಿ ಬೇಕಾಗಿತ್ತು.
ಹೇ, ಐದ್ ಸಾವಿರ ಯಾಕ, ಹತ್ ಸಾವಿರ ಕೇಳ, ನಾ ಕೊಡ್ತೀನಿ. ನಾ ಹೇಳ್ದಂಗ್ ಕೇಳ್ತಿ?
ಏ ಬಂಗಾರ, ನಿನ್ನ ಮಾತು ನಾ ಕೇಳಂಗಿಲ್ಲನ.
ಆ ಟೈಮ್ ಬಂದಾಗ ನಾನೇ ಹೇಳ್ತೀನಿ. ನಾ ಈಗ ಟೈಮ್ ಆಯ್ತು, ಹೋಗ್ತೀನಿ, ಬಾಯ್.
ಹೋಗ ಹೋಗ, ನೋಡ್ತೇನೆ, ಹೋಗಿ ಹೋಗ. ಇಂಥ ಹುಡುಗ್ಯಾರನ್ನ ರಗಡ್ ಮಂದಿನ ಮಾಡಿಬಿಟ್ಟಿನ. ಆದ್ರೆ ಈಕಿನ ಬದಲಿ ಮಮತಾ ಸಿಗಬೇಕಿತ್ತು. ಅದ್ರ ಸುಖನೇ ಬೇರೆ. ಮಮತಾ ಅಂದ್ರೆ ಮಮತಾ ಇದ್ರ ಆಕಿನ ಹೆಣ್ಣಿರ್ಬೇಕು, ಇದ್ರ ಹಂಗೆ ಹೆಣ್ಣಿರ್ಬೇಕು. ಒಬ್ಬನೇ ಲವ್ ಮಾಡಿ ಒಬ್ಬನೇ ಲಗ್ನ ಆಗತ್ತಾಳೆ.
ನಿಂದ್ರವಾ ಆಕಿ ಮಮತಾ ನಾಚ್ಕೋತಾಳ, ಮುಂದಿನ ಕಾರ್ಯಕ್ರಮ ಮಾತ್ರ ನೆರವೇರ್ಸ್ಕೊಂತ ಹೋಗಬೇಡ. ಯಾಕಂದ್ರೆ ಎಷ್ಟೇ ಅಲ್ಲಿ ನಿನ್ನ ಗೆಳತಿ ಆಕಿ ನಿನ್ನ ಮಾತು ಕೇಳ್ತಾಳ, ನೀ ಇದ್ರ ಬರೋಬ್ಬರಿ ಆಕತಿ.
ಸರಿ ರೀ ಅಂಕಲ್. ಅತ್ತೆನವ ಮದುಮಗಳು ನಡಿ.
ಮಹೇಶ ಹೇಳ್ರಿ ಮಾಮ. ನೋಡಪ್ಪ, ಹುಡುಗಿನೂ ಸಣ್ಣದೈತಿ, ಇನ್ನ ಎಲ್ಲಾ ಸಂಸಾರ ನಿಂದೈತಿ, ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು ನೋಡಪ್ಪ.
ಆಯ್ತು ರೀ ಮಾಮಾರ.
ನಾವ್ ಹೊರಗೆ ಹೋಗಿ ಬರ್ತೇನಪ್ಪ.
ಬಾ ಇಲ್ಲಿ ಕುಂದ್ರ ಮಮತಾ. ಮಮತಾ, ಅಲ್ಲ, ನಾನು ನೀನು ಅಂದ್ಕೊಂಡಂಗೆ ಮಾವ ನಮ್ಮಿಬ್ಬರ ಮದುವೆ ಮಾಡಿ ಮುಗಿಸಿದ. ಹಾಂ, ಇದಕ್ಕೇನಂತಿ? ಏ ಕಮಾಂಡರ್ ಸರ್ ಫೋನ್ ಮಾಡ್ಯಾರ, ಫೋನ್ ಮಾಡಬೇಡ. Jai Hind sir.
Mahesh, इधर वार शुरू हो गया है।
Sir. Yes sir.
तुम किधर भी हो, तुरंत इधर आ जाना चाहिए।
Okay sir, my R O sir.
जय हिंद।
Jai Hind sir.
ಏನಂತೆ?
ಏನಿಲ್ಲ, ನನ್ನ ಡ್ಯೂಟಿಯಿಂದ ಫೋನ್ ಮಾಡ್ಯಾರ ಕಮಾಂಡರ್ ಸರ, ನಾನು ಹೋಗಲೇಬೇಕು.
ಹ್ಮ್ ಅಂದ್ರೆ
ಅಂದ್ರೆ ಗಾಬರಿ ಹಾಕಿ ಹೋಗ್ಬೇಡ, ನಾನು ಡ್ಯೂಟಿಗೆ ಹೋಗ್ಬೇಕು. ನೋಡು, ಯುದ್ಧ ಸ್ಟಾರ್ಟ್ ಆಗ್ಯದ ಅಂತ ನಾನು ಡ್ಯೂಟಿಗೆ ಹೋಗಲೇಬೇಕು.
ಇವತ್ತಿಂದ ಇವತ್ತೇ ಹೋಗ್ಬೇಕಾ?
ಈಗಿಂದ ಈಗಲೇ ಹೋಗ್ಬೇಕು.
ರೀ, ಇವತ್ತಿದ್ದು ನಾಳೆ ಹೋಗ್ಬೋದಲ್ಲ?
ನೋಡು, duty is my first wife, ಹಾಂ, my gun is second wife. Don't worry, ನಾನು ಬರ್ತೀನಿ. ಹಾಂ ಮಮತಾ, ಯಾಕೆ ಅಳಕತ್ತಿ? ಹಾಂ, ಏಯ್ ಹುಚ್ಚಿ, ನೀನು ಯಾರು? ಒಬ್ಬ ವೀರ ಯೋಧನ ಹೆಂಡತಿಯಾಗಿ ಹಿಂಗೆ ಕಣ್ಣೀರು ಹಾಕೋದ? ನಗ್ನಗ್ತಾ ಆರ್ತಿ ಎತ್ತಿ ನನಗೆ ಕಳಿಸ್ಕೊಡು, ಯುದ್ಧದಾಗ ಗೆದ್ದಿ ಬರಲಿ ನನ್ನ ಗಂಡ ಅಂತೇಳಿ. ಹಾಂ, ಬಾ. ಹ್ಞೂ ಬಾ. ನಿಮ್ಮಪ್ಪ ಇಲ್ಲ
ಹೊರಗೆ ಕುಂತ
ಬಾ. ನೋಡು, ನಿನ್ನ ಆರೋಗ್ಯ ಹುಷಾರ, ಹಾಂ? ಸರಿಯಾಗಿ ಊಟ ಮಾಡು, ಆದಷ್ಟು ಜಲ್ದಿ ಬರ್ತೀನಿ ನಾ. ಮಾಮನ ಹುಷಾರು, ಮಾಮನ ಆರೋಗ್ಯ ಹುಷಾರು. ಹಾಂ, ಸರಿನಾ? ಹಾಂ, ಬಾಯ್. ಹ್ಞೂ ಹಾಂ, ಹೇಯ್, ಹಾಂ, ಸರಿ, ಹುಷಾರಾ ಮಾಮಾರ?
ಮಹೇಶ, ಏನು ಇದೆಲ್ಲ? ಅಲ್ಲೋ ಮಹೇಶ, ಇವತ್ತೇ ತಾನೇ ಮದುವೆ ಆಗೈತಿ. ಎಲ್ಲ ಇವತ್ತು ಮೊದಲನೇ ರಾತ್ರಿ ಐತಿ, ಹಿಂಗೆ ಹೊಂಟ್ರೆ ನಿಂತ್ರೆ ಹೆಂಗೆ?
ನೋಡ್ರಿ ಮಾಮ, ನನಗೆ ಕಮಾಂಡರ್ಲಿಂದ ಫೋನ್ ಬಂದಿತ್ತು, ನಾನು ಇವತ್ತು ಡ್ಯೂಟಿಗೆ ಹೋಗಲೇಬೇಕು ರೀ ಮಾಮ. ಅವರ ನನಗೆ ಈ ಕರ್ತವ್ಯಕ್ಕಿಂತ ನನಗೆ ಆ ಕರ್ತವ್ಯನೇ ಮುಖ್ಯ. ಹಾಂ, ನನಗೆ ಆಶೀರ್ವಾದ ಮಾಡಿರಿ ಮಾಮ.
ಒಳ್ಳೇದು ಮಾಡಿ.
ಹಾಂ, ಹೋಗ್ಬರ್ಲ್ರಿ, ನಾನು
ಆದಷ್ಟು ಬೇಗ ಬಂದ್ಬಿಡ್ತೀರಲ್ಲ?
ಬರ್ತೇನೆ ರೀ. ಹಾಂ ಮಾಮ, ಹುಷಾರು.
ಬಾ ತಂಗಿ ಬಾ, ನಾವೆಲ್ಲಿ ಹೋಗ್ತಾನ ಅಳ್ಳಾಕ ಡ್ಯೂಟಿಗೆ ಹೋಗಿರ್ತಾನ, ಮಾತು ಬರ್ತಾನ ಬಾ. ಯವ್ವ, ಇವತ್ತು ನಿನ್ನ ಗಂಡ ಬರ್ತಾನು, ಹೋಗಿ ಆರು ತಿಂಗಳಾತು. ಜರ ಶಿಸ್ತಿಗೆ ರುಚಿ ರುಚಿ ಅದು ಅಡುಗೆ ಮಾಡಿ ಸಜ್ಜು ಮಾಡುವ.
ಯಪ್ಪ, ಒಂದು ಬೆಳಗ್ಗೆಯಿಂದ ಅವ್ರು ಬರ್ತಾರ ಅಂತ ಹೇಳಿ ಕಾಯ್ಕೊಂಡ ಕುಂದೇನಪ್ಪ.
ಹ್ಞೂ
ಮುಂಜಾನಿಂದ ದಾರಿ ಕಾಯಕತ್ತೀನಿ, ಅವ್ರು ಯಾವಾಗ ಬರ್ತಾರ ಅಂತ. ಅವ್ರಿಗೆ ಇಷ್ಟವಾದ ಅಡ್ಗೆ ಎಲ್ಲ ಮಾಡಿಟ್ಟಿನಪ್ಪ.
ಹಾಂ ಮಾಡು, ಹಾಂ ಮಾಡಿ.
ಹಾ, ಭಗವಂತ ಹೆಂಗೆ ಬರ್ಲಿ, ಸುರಕ್ಷಿತವಾಗಿ ಬರ್ಲಿ ಸಾಕು. ಆ ಅದ ದಾರಿ ಕಾಯ್ಕೊತ್ ಕೂತೀನಪ್ಪ ನಾನು. ಅಪ್ಪ ಅದಕ್ಕ
ಹೋಗುವ. ಹಾಂ ಹಾಂ ಹೋಗಿ ಬಿಡುವ, ಅಡುಗೆ ಮಾಡಿ ಸಜ್ಜು.
ಮಾಡಿಟ್ಟಿನಪ್ಪ, ನೀನು ಊಟ ಮಾಡ್ಬೇಕಾಗಿತ್ತು.
ಹ್ಞೂ
ಹ್ಮ್.
ಹಲೋ ಮಹೇಶನ? ಹಾಂ, ಏನಾಗೈತೆ ಮಹೇಶಾಗ? ತೀರ್ಕೊಂಡ್ನಾ? ಹಾಂ ಹಾಂ ಮಹೇಶನ ನನ್ನ ಅಳಿಯನ? ಎಂತ ಆಗಾತಪ್ಪ ಇದು, ಬಾಂಬಿತ್ತ? ಏನಾತಪ್ಪ ನನ್ನ ಅಳಿಯ? ಓ ದುರ್ವಿಧಿ, ಏನಪ್ಪ ಇದು ಧರ್ಮ ಸಂಕಟ. ಏನು ಇಲ್ಲ, ಅಳಬೇಡವ ಅಳಬೇಡ, ಧೈರ್ಯ ತಗೋ. ಬಾಂಬ್ ಬಿದ್ದತಿ ಅಂದ್ರೆ ಸತನ ಯಾಕೆ ತಿಳ್ಕೊತಿ? ನಾ ಏನ ವಿಚಾರ ಮಾಡ್ತೇನವ.
ಇಲ್ಲಪ್ಪ ಇಲ್ಲ, ಮುಂಜಾನಿಂದ ಅಭಿಷೇಕನಾಗಕತ್ತವ ನನಗ್ ಗೊತ್ತಿತ್ತು.
ಇಲ್ಲ
ದೇವ್ರ ದೀಪ ಹಚ್ಚಿದೆ, ದೀಪ ಆರ್ತು. ಅವ್ರ ಸಲುವಾಗಿ ಅಂತ ಪಾಯಸ ಮಾಡೋಣ ಅಂತ ಹಾಲು ಕಾಯ್ಸಕತ್ತಿದ್ದೆ, ಹಾಲು ಒಡ್ದೋದು. ನನಗ್ ಮುಂಜಾನಿಂದ ಸಂಶಯ ಇತ್ತು.
ಇಲ್ಲ, ಧೈರ್ಯ ತಗೋ, ನಾ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡ್ತೇನೆ, ಧೈರ್ಯ ತಗೋರ್ವ.
ಏನಾಗೈತಿ ಅಪ್ಪ ಅವ್ರಿಗೆ, ಏನಾಗೈತಿ?
ಇಲ್ಲ ಇಲ್ಲ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ, ವಿಚಾರ ಮಾಡು. ನಿನ್ನ ಏನೇನಾಗೈತೆ ನೋಡು, ಫೋನ್ ಹಚ್ಚಿ ಕೇಳತ್ತ ನೀನ. ಸುಮ್ಮನೆ ನೀ ಏನಾಗಿರಂಗಿಲ್ಲ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ.